Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಗೋಣಿಕೊಪ್ಪ ನಗರದಲ್ಲಿ ಶಾಶ್ವತ ಅಗ್ನಿಶಾಮಕ ದಳದ ಠಾಣೆ ಆರಂಭ. ನೂತನ ಕಟ್ಟಡ ಲೋಕಾರ್ಪಣೆ ಮಾಡಿದ ಶಾಸಕ ಎ.ಎಸ್. ಪೊನ್ನಣ್ಣ. ಕಳೆದ 2 ದಶಕಗಳಿಂದ ಬಾಡಿಗೆ ಕಟ್ಟಡದಲ್ಲಿದ್ದ ಅಗ್ನಿಶಾಮಕ ದಳದ ಠಾಣೆ ನಗರದ ಆರ್ಎಂಸಿ ಯಾರ್ಡ್ನಲ್ಲಿ ಶಾಶ್ವತವಾಗಿ ನೆಲೆ ನಿಂತಿರುವ ಶಾಶ್ವತ ಕಟ್ಟಡ ತಾಲೂಕಿಗೆ ಒಂದರಂತೆ ಸರ್ಕಾರದ ವತಿಯಿಂದ ಅಗ್ನಿಶಾಮಕ ದಳದ ಠಾಣೆ ಮಂಜೂರು. ವಿರಾಜಪೇಟೆ ತಾಲೂಕಿನಲ್ಲಿಯೂ ಠಾಣೆ ಆರಂಭಿಸುವ ಭರವಸೆ ನೀಡಿದ ಶಾಸಕ ಎ.ಎಸ್. ಪೊನ್ನಣ್ಣ. ಮಾಜಿ ಎಂಎಲ್ಸಿ ಅರುಣ್ ಮಾಚಯ್ಯನವರ ವಿಶೇಷ ಪ್ರಯತ್ನದಿಂದ ಮಂಜೂರಾಗಿದ್ದ ಅಗ್ನಿಶಾಮಕ ಠಾಣೆ ಮಾಜಿ ಶಾಸಕ ಕೆಜಿ ಬೋಪಯ್ಯನವರ ಅವಧಿಯಲ್ಲಿ ಶಾಶ್ವತ ಕಟ್ಟಡ ನಿರ್ಮಾಣಕ್ಕೆ ಚಾಲನೆ. ವರ್ಷದ ನಂತರ ನೂತನ ಠಾಣೆಯನ್ನು ಲೋಕಾರ್ಪಣೆ ಮಾಡಿದ ಶಾಸಕ ಪೊನ್ನಣ್ಣ. ವಿಶೇಷ ಕಾರ್ಯಕ್ರಮದಲ್ಲಿ ಗೋಣಿಕೊಪ್ಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರಮೋದ್ ಗಣಪತಿ ಉಪಸ್ಥಿತಿ. ಅಗ್ನಿಶಾಮಕ ದಳದ ಹಿರಿಯ ಅಧಿಕಾರಿಗಳ ಸಮ್ಮುಖದಲ್ಲಿ ನೂತನ ಠಾಣೆ ಆರಂಭ. ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೀದೇರಿರ ನವೀನ್ ಸೇರಿದಂತೆ ಗಣ್ಯರ ಉಪಸ್ಥಿತಿ.
ಹಲವು ದಶಕಗಳ ಸಮಸ್ಯೆ ಏನಿತ್ತು, ಏನು ಅಗ್ನಿಶಾಮಕ ದಳ ಈ ಒಂದು ನಗರಕ್ಕಾಗಬೇಕಾಗಿತ್ತು. ಆ ನಿಟ್ಟಿನಲ್ಲಿ ಭಾಳ ಪ್ರಯತ್ನನ ಹಿಂದೆ CS Arun ಮಾಚಯ್ಯನವ್ರು ಮಾಡಿದರು. ಆ ನಂತರ ಶಾಶ್ವತ ಕಟ್ಟಡ ಬೇಕಾಗಿತ್ತು. ಆ ನಿಟ್ಟಿನಲ್ಲಿ ಕಳೆದ MLA ಕೂಡ ಆ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡಿದರು. ಅದಕ್ಕೊಂದು ಕಾಯಕಲ್ಪ ಕೊಡಬೇಕಾಗಿತ್ತು. ಅದನ್ನು ಈ ಕ್ಷೇತ್ರದ ಶಾಸಕರು ಪಾದಾರ್ಪಣೆ ಮಾಡಿದ ನಂತರ ಇತಿಹಾಸದಲ್ಲಿ ಮೊದಲ ಬಾರಿಗೆ ಅಗ್ನಿಶಾಮಕ ದಳ ಗೋಣಿಕೊಪ್ಪಕ್ಕೆ ಬಂದಿದೆ. ಉತ್ತಮ ಕಟ್ಟಡ ನಿರ್ಮಾಣ ಆಗಿದೆ. ಆ ನಿಟ್ಟಿನಲ್ಲಿ ಶಾಸಕರನ್ನ ಒಟ್ಟಿಗಿದ್ದಾರೆ. ಸರ್, ಇವತ್ತು ತಾವು ಉದ್ಘಾಟನೆ ಮಾಡಿದರೆ ಏನು ಅನಿಸ್ತದೆ?
ಭಾಳ ಸಂತೋಷ ಆಗ್ತಾಯಿದೆ. ಉತ್ತಮವಾದಂಥ ಒಂದು ಕಟ್ಟಡ ಅಲ್ಲಿ ನಿರ್ಮಾಣ ಆಗಿದೆ. ಅಗ್ನಿಶಾಮಕ ದಳ ಅತಿ ಅವಶ್ಯಕ. ಗೋಣಿಕೊಪ್ಪಲ್ನಲ್ಲಿ ನಾನು ನೋಡಿದಾಗೆ ಈಗ ಕಳೆದ 1-2 ವರ್ಷದಲ್ಲಿ 4ರಿಂದ 5 ಅಗ್ನಿ ಅವಘಡಗಳಾಗಿದ್ದಾವೆ, ಘಟನೆಗಳು ನಡೆದಿದೆ.
ಅವಘಡಗಳಾಗಿದೆ.
ಅದಲ್ಲದೆ ಅಗ್ನಿಶಾಮಕ ದಳ ಎಲ್ಲ ರೀತಿಯಾದಂಥ ತುರ್ತು ಪರಿಸ್ಥಿತಿಯನ್ನು ನಿಭಾಯಿಸಲು ಅವರು ಸಾಮರ್ಥ್ಯನ ಹೊಂದಿರೋರ್ತಾರೆ, ಅವ್ರಿಗೆ ತರಬೇತಿಯಾಗಿರ್ತದೆ. ಅದರಿಂದ ಅದು ಅತಿ ಅವಶ್ಯಕ. ಈಗ ಅದು ಪೊನ್ನಂಪೇಟೆ ತಾಲೂಕು ಬೇರೆ ತಾಲೂಕು ಆಗಿದ್ದ ನಂತರ ಇದು ಪೊನ್ನಂಪೇಟೆ ತಾಲೂಕಿಗೆ ಅಂತ ಹೇಳಿ ನಾವು ಗುರುತಿಸ್ಕೋಬೋದು. ಒಳ್ಳೆಯ ಜಾಗದಲ್ಲಿದೆ. ಭಾಳ ಚೆನ್ನಾಗಿ ಕಟ್ಟಡವನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ 3 ಕೋಟಿ ವೆಚ್ಚದಲ್ಲಿ. ಈಗ ಈಗಾಗಲೇ ಹೇಳಿದಾಗೆ ಎಲ್ಲರ ಪ್ರಯತ್ನ ಇದೆ ಅದರಲ್ಲಿ. ಇವತ್ತು ನಾನು ಉದ್ಘಾಟನೆಯನ್ನು ಮಾಡಿದ್ದೇನೆ. ಕಳೆದ ಒಂದು ವರ್ಷದಿಂದ ಕಟ್ಟಡ ನಿರ್ಮಾಣ ಕಾಮಗಾರಿ ನಡೆದು ಈಗ ಅದು ಪೂರ್ಣಗೊಂಡಿದೆ. ಒಂದು ಫೈರ್ ಇಂಜಿನ್ ಕೂಡ ಅಲ್ಲೇ ಕಾಯಮಾಗಿ ಅಲ್ಲೇ ಇರ್ತದೆ. ಅದರಿಂದ ತುರ್ತಾಗಿ ಯಾವ್ದಾರೆ ಅನಹಿತಕರ ಘಟನೆ ನಡೆದಾಗ ಅವರಲ್ಲಿ ಆಗಮಿಸುವಂಥ ಈಗ ಎಲ್ಲ ಸಾಧ್ಯತೆಗಳಿದೆ. ಮತ್ತು ವಿರಾಜಪೇಟೆಯಲ್ಲಿ ಕೂಡ ಈಗ 3 ಕೋಟಿ ಅನುದಾನವನ್ನು ಸರ್ಕಾರ ಕೊಟ್ಟಿದೆ. ವಿರಾಜಪೇಟೆಯಲ್ಲಿ ನಮಗೆ ಸ್ಥಳದ ಭಾಳ ಕೊರತೆ. ಎಲ್ಲ ಕಡೆ ಸರ್ಕಾರಿ ಭೂಮಿಯನ್ನು ತಮಗೆ ಗೊತ್ತಿದೆ ಯಾವ ಥರ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ ಅಂತ. ಅದರಿಂದ ನಮಗೆ ಈಗ ಸ್ಥಳ ಕೊಟ್ಟರೆ ಇದೇ ರೀತಿಯಾದಂಥ ಕಟ್ಟಡವನ್ನು ವಿರಾಜಪೇಟೆಯಲ್ಲಿ ಕಟ್ಟಲಿಕ್ಕೆ ಅವ್ರು ತಯಾರಾಗಿದ್ದಾರೆ. ಹಣ ಕೂಡ ಸರ್ಕಾರ ಕೊಟ್ಟಿದೆ. ಅದರಿಂದ ಅದನ್ನು ಕ್ರಮ ಜರುಗಿಸಲಿಕ್ಕೆ ಇವತ್ತು ಸಾಧ್ಯವಾದರೆ KDP ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಆ ಜಾಗವನ್ನು ಕೊಡಿಸುವಂಥ ಕೆಲಸವನ್ನು ಮಾಡ್ತೀನಿ. ಆಗ ಎರಡೂ ತಾಲೂಕುಗಳಿಗೆ ಆಗ್ತದೆ, ಮಡಿಕೇರಿಗೆ ಹೇಗಿದ್ರೂ ಇದೆ. ಅದರಿಂದ ಈ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಮೂರು ತಾಲೂಕುಗಳಿಗೆ ಅಗ್ನಿಶಾಮಕ ದಳದ ಒಂದು ಶಾಶ್ವತ ಕಟ್ಟಡ, ಕಚೇರಿ ಮತ್ತು ಅವರ ಫೈರ್ ಇಂಜಿನ್ ಏನಿದೆ ಅದೆಲ್ಲವನ್ನು ಕೂಡ ಕೊಡುವಂಥದ್ದು ಆಗ್ತದೆ. ಅದು ಜನರಿಗೆ ಮತ್ತು ಎಲ್ಲ ರೀತಿಯಾದಂಥ ಪರಿಸ್ಥಿತಿಯನ್ನು ನಿಭಾಯಿಸಲಿಕ್ಕೆ ಒಳ್ಳೆಯ ಅವಶ್ಯಕ ಇರುವಂಥ ಒಂದು ಸೌಕರ್ಯ.
Good morning, sir. One officer, eight other ranks present on inauguration parade, sir. May I seek your permission to further instructions, sir? Follow. Follow. Okay. Squad, fall out.
ಬನ್ನಿ. ಬನ್ನಿ ಸರ್.
ಇಲ್ಲೇ ಇರುತ್ತಾ ಇದು? ಸರ್, ಹೌದು ಸರ್, ವೆಹಿಕಲ್ ಇಲ್ಲಿ ಮುಂದೆ ಇದೆ.
ಇಲ್ಲಿ ಇದು ಬೆಸ್ಟ್, ಇದು ಬೆಸ್ಟ್ ಅಣ್ಣ, ಇದು ಬೆಸ್ಟ್.
ಅದು ಒಬ್ಬನೇ ಬೊಲ್ಚಿ ಹೋಗ್ಲದಂಗೆ.
ಸರ್, ಗಗನ್, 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 ಬನ್ನಿ ಬನ್ನಿ. ನೀವೊಂದು
ಬನ್ನಿ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.